ನಾನ್ ಶಿವಾನಂದ್ ಪಾಟೀಲ್, ನೀವು ನೋಡ್ತಾ ಇದ್ದೀರಾ Vismaya Bharat YouTube channel. ನಾನಿವತ್ತೊಂದು ವಿಶೇಷವಾದಂತ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನು ವಿಶೇಷತೆ ಅಂದ್ರೆ, ಇಲ್ಲಿ ಮಕ್ಕಳಾಗದವರಿಗೆ ಮಕ್ಕಳಾಗತ್ತೆ, ನೌಕರಿ ಆಗದವರಿಗೆ ನೌಕರಿ ಆಗುತ್ತಂತೆ. ಕಾಳ ಸರ್ಪ ದೋಷ ಇದ್ದವರು ಈ ದೇವಸ್ಥಾನಕ್ಕೆ ಬಂದ್ರೆ ಇಲ್ಲಿ ಕಾಳದೋಷ ಸರ್ಪ ನಿವಾರಣೆ ಆಗುತ್ತಂತೆ. ಹಾಗಿದ್ರೆ ಈ ದೇವಸ್ಥಾನ ಇರುವುದಾದ್ರಲ್ಲಿ ಆ ಊರಾದ್ರೂ ಯಾವುದು? ಬನ್ನಿ, ಇವತ್ತಿನ ನಮ್ಮ ಪಯಣ ಆ ಕಾಳ ಸರ್ಪ ದೋಷ ನಿವಾರಣೆ ಆಗುವಂತ ದೇವಸ್ಥಾನದ ಕಡೆಗೆ.
ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಶುರು ಮಾಡ್ತಾ ಇದ್ದೀನಿ.
ನಾನು ನಿಮಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮಾಲಗತ್ತಿ ಗ್ರಾಮದ ಹಿರೋಡೇಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ.
ಏನು ಅಂದರೆ, ನಿಮಗೆ ಕಾಳ ಸರ್ಪ ದೋಷ ಇದ್ದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಬಂದರೆ ಕಾಳ ಸರ್ಪ ದೋಷ ಪರಿಹಾರವಾಗುತ್ತಂತೆ. ಹಾಗಿದ್ರೆ
ಈ ದೇವಸ್ಥಾನನ ತೋರಿಸ್ತೀನಿ, ದೇವಸ್ಥಾನದ ಇತಿಹಾಸನ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ, ಬನ್ನಿ ನೋಡೋಣ.
ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಮಾಲಗತ್ತಿಯ ಹಿರೋಡೇಶ್ವರ ದೇವಸ್ಥಾನ. ಈ ದೇವಸ್ಥಾನವು ಕಲಬುರಗಿ ಜಿಲ್ಲೆಯಿಂದ ಸುಮಾರು 35 ಕಿಲೋಮೀಟರ್ ದೂರವಾಗುತ್ತದೆ. ಇಲ್ಲಿಗೆ ಬಂದರೆ ಸರ್ಪಕಾಳ ದೋಷ ನಿವಾರಣೆಯಾಗುತ್ತಂತೆ. ಈ ಮಾಲಗತ್ತಿಯ ಹಿರೋಡೇಶ್ವರ ದೇವಸ್ಥಾನಕ್ಕೆ ಕಲಬುರಗಿಯ ಅನ್ನದಾಸೋಹಿ ಮಹಾದಾಸೋಹಿ ಎಂದೇ ಹೆಸರುವಾಸಿಯಾಗಿರುವ ಶ್ರೀ ಶರಣಬಸವೇಶ್ವರರು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದರಂತೆ. ಮಾಲಗತ್ತಿಯ ಹಿರೋಡೇಶ್ವರ ದೇವಾಲಯದ ಪರಮ ಪೂಜ್ಯರಾದ ಶ್ರೀ ಚನ್ನಬಸವ ಶರಣರು, ಕಲಬುರಗಿಯ ಶರಣಬಸವೇಶ್ವರರು ಮಾಲಗತ್ತಿಯ ಹಿರೋಡೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರುವ ವಿಷಯದ ಬಗ್ಗೆ ಮಾತಾಡಿದರೆ ಏನು ಹೇಳಿದರೆ ಕೇಳೋಣ ಬನ್ನಿ.
ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಸಂಬಂಧದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡಯ್ಯ. ಪ್ರಾತಃ ಸ್ಮರಣೆಯಲ್ಲಿ ಎನ್ನ ಆರಾಧ್ಯ ದೈವ ಶ್ರೀ ಹಿರಡೇಶ್ವರ ಕರ್ತುಗದ್ದಿಗೆಯ ಹಣೆಮುಡಿದು ಹಾಗೂ ನನ್ನ ಆರಾಧ್ಯ ಗುರುಗಳಾದಂತಹ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯ ಹಾರ್ಕೂಡ್ ಚರಣಗಳಿಗೆ ಹಣೆಮುಡಿದು ಹಾಗೂ ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮಾಲಗತ್ತಿ ಗ್ರಾಮದಲ್ಲಿ ಇರ್ತಕ್ಕಂತಹ ದೇವಸ್ಥಾನ ಹಿರಡೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ಪೂಜೆ ಆಗ್ತಿತ್ತು, ಮತ್ತೇನಪ್ಪ ಅಂದ್ರೆ ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತಿತ್ತು. ಹೀಗೆಲ್ಲ ನಡೀತಾ ಇದ್ದು. ನಾನು ರಾಜಶ್ರೀ ಕಂಪ್ನಿಯಲ್ಲಿ ನನ್ನದಂಥ ಒಂದು ಹೇಳ್ಬೇಕಂತಂದ್ರೆ, ನಾನು ರಾಜಶ್ರೀ ಕಂಪ್ನಿಯಲ್ಲಿ ಜಾಬ್ ಮಾಡ್ತಿದ್ದೆ. ಆ ಜಾಬ್ ಮಾಡುವಂಥ ಸಂದರ್ಭದಲ್ಲಿ ನನಗೇನೋ ಆ ಭಗವಂತನ ಪ್ರೇರಣೆ ಆಯಿತು. ಕನಸಿನಲ್ಲಿ ಬಂದು ಆ ಭಗವಂತ, ನೀನು ಬಂದು ಇಲ್ಲೇ ಏನಪ್ಪ ಅಂದ್ರೆ ಸೇವೆ ಮಾಡಬೇಕು ಅಂತ ಹೇಳ್ದ. ನಾನು ಬಂದು 5 ದಿವಸ ಇಲ್ಲೇ ಸೇವೆ ಮಾಡಿದೆ. ಮಾಡಿದ ತಕ್ಷಣ ಏನಪ್ಪ ಅಂತಂದ್ರೆ 5ನೇ ದಿವ್ಸಕ್ಕೆ ನನ್ನ ಸ್ವಪ್ನದಲ್ಲಿ ಬಂದು ಹಿರಡೇಶ್ವರ, ನೀನು 5 ದಿವಸ ಸೇವಾ ಮಾಡ್ತಾಯಿದ್ದಿ, ಎದರಿಗೋಸ್ಕರ ಮಾಡ್ತಾಯಿದ್ದೆ ಅಂತೇಳಿ ಸ್ವಪ್ನದಲ್ಲಿ ಅನಿಸಿತು. ನಾನು ಹೇಳಿದೆ, ನಾನು ಪರ್ಮನೆಂಟ್ ನೌಕರಿ ಆಗ್ಬೇಕು ರಾಜಶ್ರೀ ಕಂಪ್ನಿಯಲ್ಲಿ ಅಂತ ಹೇಳಿದೆ. ಇಲ್ಲ, ನಿನಗೆ ಪರ್ಮನೆಂಟ್ ಏನಪ್ಪ ಅಂದ್ರೆ ನಾನು ಇಲ್ಲೇ ಕೊಡ್ತೇನೆ, ನೀ ಏನಪ್ಪ ಅಂದ್ರೆ ಶಾಶ್ವತವಾಗಿ ಇಲ್ಲೇ ನೀ ಸೇವೆ ಮಾಡಬೇಕು ಅಂತಂತಕ್ಕಂಥ ವಾಣಿ ಆಯಿತು. ಆಯಿತು ಅಂತ ನಾನು ಒಪ್ಪಿಕೊಂಡೆ. ನಾನು ಹಿರಡೇಶ್ವರ ದೇವಸ್ಥಾನದ ಗರ್ಭಗುಡಿಯಲ್ಲಿ ಧ್ಯಾನಕ್ಕೆ ಕೂತ ಅಂತಂದರೆ, ಯಾರಾನ ಭಕ್ತಾದಿಗಳು ಬಂದು ಅಲ್ಲಿ ನಿಂತಿದ್ರು ಅಂತಂದ್ರೆ ಅವರ ಕಷ್ಟಗಳ ಏನು ಅಂತ ಕೇಸಿಂದ ಆ ಭಗವಂತ ನನಗೆ ಹೇಳ್ತಿದ್ದ. ನಾನು ಅವ್ರಿಗೆ ಹೇಳಂತಂದಾಗ ನಾನು ಹೇಳ್ತಿರ್ಲಿಲ್ಲ. ನಾನು ನನ್ನ ನೌಕರಿನೇ ಬೇಕು, ರಾಜಶ್ರೀ ಕಂಪ್ನಿಯಲ್ಲಿ ನಾನು ಜಾಬ್ ಮಾಡ್ತೀನಿ, ಇದೆಲ್ಲ ಸರಿ ಅನ್ಸಲ್ಲ, ನಮ್ಮ ಮನೇಲಿ ಇದಕ್ಕೆಲ್ಲ ಒಪ್ಪಲ್ಲ ಅಂತ ನಾನು ಸವಾಲು ಹಾಕಿದಾಗ, ಇರ್ಲಿಲ್ಲ, ನೀನು ಇಲ್ಲೇ ನೌಕರಿ ಮಾಡ್ಬೇಕು, ನಿನ್ನಿಂದ ಜನಸೇವೆ ಭಾಳ ಆಗ್ಬೇಕಾಗ್ಯದ, ಈ ಕ್ಷೇತ್ರ ನಿನ್ನಿಂದ ಏನಪ್ಪ ಅಂತಂದ್ರೆ ಅಭಿವೃದ್ಧಿ ಆಗ್ಬೇಕಾಗ್ಯದ, ಅದಕ್ಕಾಗಿ ನೀನು ಹುಟ್ಟಿದ್ದಿ ಅಂತ ಹೇಳ್ಕೇಸಿಂದ ವಾಣಿ ಆಯಿತು. ಅವಾಗ ನಾನು ಹೇಳಕ್ಕೆ ಪ್ರಾರಂಭ ಮಾಡಿದೆ, ಎಲ್ಲರಿಗೂ ಒಳ್ಳೇದಾಯಿತು. ಹಾಗೆ ಬಂದಂಥ ಭಕ್ತಾದಿಗಳು ಯಾರಿಗೆ ಮಕ್ಕಳಾಗಿಲ್ಲ ಅವರಿಗೆಲ್ಲ ಮಕ್ಕಳಾಗ್ತಾಯಿದ್ವು. ಈ ಮೊನ್ನೆ ಮೊನ್ನೆ ಏನಪ್ಪ ಅಂತಂದ್ರೆ ನಮ್ಮ ಕಲಬುರಗಿ ಶರಣ ಬಸವೇಶ್ವರರ ದೇವಸ್ಥಾನದ ಪರಮ ಪೂಜ್ಯರಾದಂಥ ದಾಕ್ಷಿಣ್ಯ ಅಮ್ಮವರು ಇಲ್ಲಿ ಬಂದಿದ್ದರು. ನಮ್ಮ ಪೂಜ್ಯರಾದಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪವರು ಈ ಕ್ಷೇತ್ರ ಸಾಕಷ್ಟು ಬೆಳೆಸಿದ್ದಾರೆ. ಇದಕ್ಕೆ ವಾರಸುದಾರಿಲ್ಲ, ಅದಕ್ಕಾಗಿ ಇಬ್ಬರು ವಾರಸುದಾರ ಬೇಕು ಅಂತ ಕೇಳಿದಾಗ ನೀವೇನಪ್ಪ ಅಂತ ಈ ಥರ ವ್ರತ ಮಾಡಿರಿ, ಒಳ್ಳೇದಾಗ್ತದೆ, ಗಂಡು ಮಗು ಹುಟ್ಟುತ್ತದೆ ಅಂತ ಹೇಳಿದ್ದೆವು. ಅವ್ರದ್ದೊಂದು ನಾಗದೋಷ ಇತ್ತು. ಆ ನಾಗದೋಷ ಪರಿಹಾರ ಮಾಡಿಕೊಂಡು ದಾರಿದ್ರ ದಹನ ಅಂತಕ್ಕಂಥ ಒಂದು ವಶಿಷ್ಠ ಮುನಿಗಳು ಬರೆದಂಥ ಒಂದು ಸ್ತೋತ್ರ ಇತ್ತು. ಅದನ್ನು ಕಂಟಿನ್ಯೂ ಅವರು 91 ದಿವಸ ಪಠಣ ಮಾಡಿದ್ರು. ದೋಷ ಪರಿಹಾರ ಮಾಡಿಕೊಂಡ್ರು. ಅವರಿಗೂ ಸಹ ಏನಪ್ಪ ಅಂತಂದ್ರೆ ಗಂಡು ಮಗು ಆಯಿತು. ಅವಾಗೇನಪ್ಪ ಅಂತಂದ್ರೆ 1990, 97, 98ರಲ್ಲಿ ನಮ್ಮ ಚಂದ್ರಶೇಖರ್ ರೇವೂರವರು ಅವರೇನಪ್ಪ ಅಂದ್ರೆ ಶಾಜಿರಾವ್ ಅಂತ ಕೇಸಿಂದ ಒಬ್ಬ ಮನುಷ್ಯನನ್ನೇನಪ್ಪ ಅಂತಂದ್ರೆ ಅವ್ರು ಏನೋ ಒಂದು ಇದರ್ಲಿಂದ ಅವರಿಗೆ ಏನೋ ಸ್ವಲ್ಪ ಮನಸ್ತಾಪದ ಜಗಳ ಆಗಿತ್ತು. ಅದೇನೋ ಒಂದು ಕಾರಣದಿಂದ ಕೇಸ್ ಆಗಿತ್ತು. ಕೇಸ್ ಆದಾಗ ಅವರಿಗೆ ಗಡಿಪಾರಾಗಿದ್ದರು. ಅವರು UPದಾಗಿದ್ದರು. ಅವರ ಗೆಳೆಯನಾದಂತಹ ಶರಣು ರಾಂಪುರಿ ಅವರು ಬಂದು ಹಿಂಗಿಂಗೆ ನಮ್ಮ ಗೆಳೆಯನಪ್ಪ ಅಂತ ಇದಾಗದ ಹ್ಯಾಂಗೆ ಮಾಡಬೇಕು ಅಂತಂದಾಗ, ಏನೂ ಆಗಲ್ಲ, ಅವರಿಗೆಲ್ಲ ಒಳ್ಳೆಯದಾಗ್ತದೆ, ನೀವು ಒಂದು ದಿವ್ಸ ಬರ್ರಿ, ನಾನೇನಪ್ಪ ಅಂದ್ರೆ ಒಂದು 5-6 ಪುಡಿಗಳ ಆಧಾರ ಪುಡಿಗಳನ್ನು ಕೊಡ್ತೀನಿ, ಬಲ್ಲಿ ಇಟ್ಕೊಂಡು ಆ ಪೊಲೀಸ್ ಸ್ಟೇಷನ್ ಎದುರು ನಿಂತರೂ ಸಹ ಅವ್ರಿಗೆ ಏನೂ ಅರೆಸ್ಟ್ ಆಗಲ್ಲ, ಏನಾಗಲ್ಲ ಅಂತ ಹೇಳಿದ್ದೆ. ಅವಾಗ ಶರಣು ರಾಂಪುರಿ ಅವರು ಬಂದು ನನ್ನ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ನಾನು ದೇವ್ರಿಗೆ ಪ್ರಾರ್ಥನೆ ಮಾಡಿ ಒಂದು 5-6 ಆಧಾರ್ ಪುಡಿಗಳನ್ನು ಕೊಟ್ಟೆ. ಯಾರ್ಯಾರು ಇಟ್ಕೊಂಡಿದ್ದರು ಅವರು ಪೊಲೀಸ್ ಸ್ಟೇಷನ್ ಎದುರು ಹೋದ್ರೂ ಅವರು ಪೊಲೀಸರು ಏನೂ ಮಾಡಲಿಲ್ಲ. ಆವಾಗ ಏನಪ್ಪ ಅಂದ್ರೆ ಚಂದ್ರಶೇಖರ ರೇವೂರು ಅವರು ಬಂದು 3 ದಿನದಲ್ಲಿ ಪ್ರತಾಪ್ ಸಿಂಗ್ ಏನಂತ ಅವರು SPದ ಹೆಸರಿತ್ತು, ಅವರು ಟ್ರಾನ್ಸ್ಫರ್ ಆಗಿ ಹೋದರು. ಮುಂದೇನಪ್ಪ ಅಂತಂದ್ರೆ ಆ ರೇವೂರು ಮತ್ತು ರೇವೂರು ಚಂದ್ರಶೇಖರ್ ಪಾಟೀಲ್ರವ್ರ ಹೆಂಡತಿ ಬಂದು ಮುಂದೆ ನಮ್ಮ ಭವಿಷ್ಯ ಏನದ, ನಾವಂತೂ ರಾಜಕೀಯದಾಗ ಬರ್ಬೇಕಂತೀವಿ ಅಂತ ಕೇಳಿದಾಗ, ಈ ಸಾರಿ ನೀವು ಆರಿಸಿ ಬರ್ತೀರಿ ಬರ್ರಿ ಅಂದಾಗ ರೇವೂರು ಚಂದ್ರಶೇಖರ್ ಪಾಟೀಲು ಸಹ ಏನಪ್ಪ ಅಂತಂದ್ರೆ ಅವ್ರು ಆರಿಸಿ ಬಂದರು. ಈ ಕ್ಷೇತ್ರಕ್ಕೆ ಏನಪ್ಪ ಅನ್ನದಾನನೂ ಮಾಡಿದ್ರು. ಮುಂದೆ ಏನಪ್ಪ ಅಂದ್ರೆ ಕೆಲವು ದಿನಗಳಾದ ನಂತರ ಇದು ಇಲ್ಲಿ ಸಾಕಷ್ಟು ಪವಾಡಗಳಾಗ್ತವೆ. ಏನೇ ಪವಾಡಗಳಾದ್ರೂ ಆ ಪವಾಡದಿಂದ ಡೆವಲಪ್ ಆಗ್ಯದ ಹೊರತಾಗಿ ನಾವು ಯಾವ ಜನರ ಹತ್ರ ಹೋಗಿ ಪಟ್ಟಿ ಮಾಡಿ ಡೆವಲಪ್ಮೆಂಟ್ ಮಾಡಿದಲ್ಲ. ಆ ಭಗವಂತರನ ಪ್ರೇರಣೆ ಶಕ್ತಿಯಿಂದ ಪವಾಡದಿಂದ ಆದಂಥ ಇದು ಡೆವಲಪ್ಮೆಂಟ್. ಜ್ಯೋತಿಷ್ಯ ಪಂಚಾಂಗ ಏನೂ ಗೊತ್ತಿಲ್ಲ, ಆದ್ರೆ ಆ ವ್ಯಕ್ತಿ ಯಾರೇ ನನ್ನ ಎದುರು ಬಂದು ಕುಂತ್ರಪ್ಪ ಅಂತಂದ್ರೆ ಅವ್ರ ಹಣೆ ಮೇಲೆ ಏನಪ್ಪ ಅಂದ್ರೆ ನಾಗಗಳಲ್ಲಿ 12 ದೋಷಗಳು ಬರ್ತಾವೆ.
sarpa dosha ಎಲ್ಲರೂ sarpa dosha ಅಂತ ಹೇಳ್ತಾರೆ ಹೊರತಾಗಿ ಯಾವ sarpa dosha ಅಂತ ಹೇಳೋದಿಲ್ಲ.
ಹ್ಞೂ
ಆದ್ರೆ ನಾನು ಜ್ಯೋತಿಷ್ಯ ಕಲ್ತವನ್ನೆಲ್ಲ ನಾನು ಪಂಚಾಂಗ ಬರೋದಿಲ್ಲ. ಆದ್ರೆ ಆ ವ್ಯಕ್ತಿ ಬಂದು ನನ್ನ ಎದುರು ಕೂತ್ನಪ್ಪ ಅಂದ್ರೆ ಮೂರು ಅಂಕೆ ಹೇಳಿದ ತಕ್ಷಣ ಅವನ ಹಣೆ ಮೇಲೆ ಏನಪ್ಪ ಅಂದ್ರೆ ನಾಗರು ಬರ್ತದೆ, ನಾಗರ ಹೆಸರು ಬರ್ತದೆ, ಅದರಲ್ಲಿಂದ ಆಗ್ತಕ್ಕಂಥ ತೊಂದರೆಗಳು ಬರ್ತಾವ. ಅದನ್ನೇ ಮಾಡ್ತೀವಿ. ಈ ಮಾಡಿದ್ದು ಕೇವಲ 3 ತಿಂಗಳಲ್ಲಿ ಎಲ್ಲ ರಿಸಲ್ಟ್ ಅದ.
ಹ್ಞೂ
ಲಗ್ನದೇ ಇರ್ಬೋದು, ನೌಕರಿದೇ ಇರ್ಬೋದು, ಬಿಸ್ನೆಸ್ದೇ ಇರ್ಬೋದು, ಏನೇ ದೋಷ ಇದ್ರೂ ಈ ನಾಗದೋಷಗಳು 3 ತಿಂಗಳದ ಪರಿಹಾರ.
ನಿವಾರಣೆ. ಹ್ಞೂ
ನನ್ನ ಸಂಕಲ್ಪ ಏನಪ್ಪ ಅಂದ್ರೆ ಆ ಭಗವಂತನ ಪ್ರೇರಣಾ ಶಕ್ತಿಯಿಂದ ನನ್ನ ಮನುಷ್ಯನೊಳಗೆ ಅನಿಸಿದ್ದನ್ನು ಹೇಳಬೇಕಾಗಿತ್ತಪ್ಪ ಅಂದರೆ ಇವತ್ತು 1 ಕೋಟಿ ನಾಗರಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂತ ಸಂಕಲ್ಪ ಅದ. ಅದು ನೆರವೇರ್ತದ, ಆ ಭಗವಂತ ನೆರವೇರಿಸಿ ಕೊಡ್ತಾನಂತಕ್ಕಂಥದ್ದು ನನಗೆ ನಂಬಿಕೆ ಅದ. ಮೇಲಾಗಿ ಈ ದೇವಸ್ಥಾನ ಸಹ ಏನಪ್ಪ ಅಂತಂದ್ರೆ ಒಂದು ಗೋದಾಮ್ ಟೈಪ್ ಆಗ್ಯದ.
ಹ್ಞೂ
ಊರಿನ ಜನ ಏನಪ್ಪ ಅಂದ್ರೆ ಹೇಗೋ ಅವ್ರು ಕಟ್ಟಿದ್ದಾರೆ.
ಕಟ್ಟಿದೆ
ಈಗ ನಮ್ಮ ಒಂದು ಸ್ವಪ್ನದಲ್ಲಿ ಅಥವಾ ನಾ ಧ್ಯಾನಕ್ಕೆ ಕುಂತಂದ್ರೆ ಯಾವ ಥರ ಆಕಾರ ಬಂತಂದ್ರೆ ಇಲ್ಲಿವರೆಗೂ ಆ ಥರ ನಾನು ಮಾಡ್ಕೊಂಡು ಬಂದಿದ್ದೇನೆ. ಆ ಒಂದು ದೊಡ್ಡ ಗೋಪುರ ಆಗ್ತಂತಕ್ಕಂಥದ್ದು ನನಗೆ ನಂಬಿಕೆ ಅದ. ಮೇಲಾಗಿ ಇಲ್ಲಿ 24 ಅವರ್ಸ್ ದಾಸೋಹ ನಡೆಸ್ಬೇಕಂತ ಅಪೇಕ್ಷೆ ನನಗದ. ಆ ದಾಸೋಹ ಬಿಡ್ಲಿಂಗ್ ಆದರೂ ಏನಪ್ಪ ಅಂದ್ರೆ ಪವಾಡದಿಂದ ಆಗ್ಯದ. ಯಾರ ಭಕ್ತರ ಹತ್ರ ಕೈ ಚಾಚಿ ಬೇಡಿದ್ದಲ್ಲ, ಆ ಭಗವಂತ ದೊಡ್ಡ ಶಕ್ತಿ ಅದ. ಈ ಜಾಗದಲ್ಲಿ ಏನೋ ದೊಡ್ಡ ಶಕ್ತಿ ಅದ. ಆ ಬಾವಿ ಅದ, ಪುಷ್ಕರಣಿ, ಆ ತೀರ್ಥ ಯಾರೇ ಏನಪ್ಪ ಭಕ್ತರಿಂದ ಸೇವನೆ ಆಗೋದು ಭವರೋಗಗಳ ನಾಶ ಆಗ್ಯಾವ, BP sugar ಇನ್ನಿತರ ಎಲ್ಲ ರೋಗಗಳನ್ನು ನಿವಾರಣೆ ಆಗ್ಯದ. ಈ ನಮ್ಮೂರಲ್ಲೇ ಒಬ್ಬಕ್ಕೆ ಗುಂಡಮ್ಮ ಹದಗಲ್ ಅಂತ ಕೇಸಿಂದವರು, ಅವ್ರಿಗೆ ಕ್ಯಾನ್ಸರ್ ಆಗಿತ್ತು. ಬೆಂಗಳೂರಲ್ಲಿ ದವಾಖಾನೆಯಲ್ಲಿ ಟ್ರೀಟ್ಮೆಂಟ್ ತೊಗೋತಾ ಇದ್ದರು. ಅಲ್ಲಿ ಡಾಕ್ಟ್ರ್ ಹೇಳಿದ್ರು ಇನ್ನೂ 6 ತಿಂಗಳ ಅಷ್ಟೇ ಅಮ್ಮ ನಿನ್ನ ಆಯುಷ್ಯ ಅಂತ ಹೇಳಿದ್ರಂತ. ಇನ್ನು 6 ತಿಂಗಳ ಟ್ರೀಟ್ಮೆಂಟ್ ತೊಗೋದೇನದ, ಇದ್ದ ಆಸ್ತಿ ಮಾರಿ ನಮ್ಮ ಮಕ್ಳಿಗೆ ಯಾಕೆ ಪರದೇಶಿ ಮಾಡಬೇಕು ಅಂತ ತಿಳ್ಕೊಂಡು ಆಕೆ ಸೀದಾ ಏನಪ್ಪ ಅಂದ್ರೆ ದವಾಖಾನೆಯಿಂದ ಈ ಗುಡಿಗೆ ಬಂದಳು. ಏನೂ ಆಗಲ್ಲ, ನೀನೇನಪ್ಪ ಅಂದ್ರೆ 21 ದಿವಸ ಸೇವೆ ಮಾಡು ಅಂತ ಹೇಳಿದ್ವಿ. ಆ ಸೇವೆ ಮಾಡಿದ್ರು. ಇಲ್ಲಿವರೆಗೂ 15 ವರ್ಷ ಆಯಿತು, ಆಕೆಗೆ ಒಂದು ಗುಳಿಗೆ ಇಲ್ಲ, ಆರಾಮಾಗಿ ಇದ್ದಾಳ. ಕ್ಯಾನ್ಸರ್ ರೋಗ ನಿವಾರಣೆ ಆಗ್ಯಾವ. ಇಲ್ಲಿ ಬಿಹಾರ, ಒಡಿಶಾ, ಮೊನ್ನೆ ಪಂಜಾಬ್ದವ್ರು ಬಂದಿದ್ದರು, ತೆಲಂಗಾಣದವ್ರು ಬಂದಿದ್ದರು, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಥರ ಜನ ಇಲ್ಲಿ ಬರ್ತಾರೆ.
ಇಲ್ಲ
ಟ್ರೈನಲ್ಲೇ ಯಾರೋ ಏನಪ್ಪ ಅಂತಂದ್ರೆ ಒಬ್ರಿಗೊಬ್ರು ಡಿಸ್ಕಸ್ ಮಾಡಿ ಅವ್ರು ನನ್ನ ನಂಬರ್ ಕೊಟ್ಟಿದ್ದರು.
ಇಂಥಲ್ಲದ ಅಂತ. ಹಾಂ, ನಂಬರ್. ಹಾಂ,
ಎಷ್ಟೋ ಭವಿಷ್ಯ ನನ್ನಲ್ಲಿ ಬರಬೇಕು, ಬಂದು ಇಲ್ಲೇ ಕೇಳಬೇಕಂತ ಅಪೇಕ್ಷೆ ನಂದಿಲ್ಲ.
ಅದೇ.
ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕನಾಗಿ ಅವ್ರ ಫೋನ್ಯಾಗ ಯಾರು ಕೇಳಿದ್ರು ಆ ಭಗವಂತ ನನಗಿದು ಸೇವಾ ಕೊಟ್ಟನ ಮಾಡಬೇಕಂತ ಮನೋಭಾವನೆಯಿಂದ ನಾನು ಯಾರೇ ಫೋನಲ್ಲಿ ಕೇಳಿದ್ರು ನಾನು ಹೇಳಿದ್ದೇನೆ. ಇವತ್ತು ಪುನಾದಿಂದ ಅವರು ಬಾಂಬೆ ಹೋಗ್ತಕ್ಕಂಥ ಒಂದು ಟ್ರೈನಲ್ಲಿ ಏನಪ್ಪ ಅಂತಂದ್ರೆ ನನ್ನ ಫೋನ್ ನಂಬರ್ ಕೊಟ್ಟಿದ್ರಂತ ಮಾತಾಡಿದರು. ಆ ಫೋನಲ್ಲೇ ಕೆಲವೊಂದು ಅನೇಕ ಅವರು ತೊಂದರೆಗಳನ್ನು ನಾನು ಫೋನ್ನಲ್ಲೇ ಹೇಳಿದ್ದ, ಅದು ಸತ್ಯ ಅನಿಸಿ ಅವರು ಮೊನ್ನೆ ಏನಪ್ಪ ಅಂತಂದ್ರೆ 5ನೇ ತಾರೀಕು ಬಂದು ಹೋಗ್ಯಾರ.
ಬಂದು ಹೋದರು.
ಅವರು ಬಂದು ಹೋಗಿ ಕೇಳ್ಕೊಂಡು ಹೋದರು.
ಓಹೋ,
ಈ 17 ತಾರೀಕು ನಾವು 4 ದಿವಸ ಪೂಜೆ ಇಟ್ಕೊಂಡಿದ್ದೀವಿ, ಆ 4 ದಿವಸ ಪೂಜೆಗೂ ಪಂಜಾಬ್ಲಿಂದ ಬಂದು ಅಟೆಂಡ್ ಆಗ್ತೀವಿ ಅಂತ ಹೇಳಿದ್ದಾರೆ.
ರೈಟ್.
300-400 ವರ್ಷಂದು ಭಾಳ ದಿವ್ಯವಾದ ಪವಿತ್ರವಾದ ಸ್ಥಾನ ಇದು. ಮತ್ತು ನಾಗದೋಷ ಪರಿಹಾರ, ನಾಗದೋಷ ಪರಿಹಾರದವರು ಮೂರ್ತಿ ಮಾಡಿಸಿ ಎಲ್ಲ ಕೂರಿಸ್ತಾರೆ ಇಲ್ಲಿ.
ಪರಮಪೂಜ್ಯ ಚನ್ನಬಸವ ಶರಣರಿಗೆ ಮತ್ತು ಮಾಲಗತ್ತಿ ಹಿರೋಡೇಶ್ವರ ದೇವಸ್ಥಾನಕ್ಕೆ ದಾಸೋಹ ರತ್ನ ಪ್ರಶಸ್ತಿ ಕೂಡ ದೊರೆತಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ ಮಾಲಗತ್ತಿಯ ಹಿರೋಡೇಶ್ವರ ದೇವಸ್ಥಾನ. ನಿಮಗೂ ಕೂಡ ಕಾಳ ಸರ್ಪ ದೋಷ ಇದ್ದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.